ಏನಿವತ್ತು ಮೂರನೇ ದಿವ್ಸಕ್ಕೆ ನಾವು ಇಲ್ಲೇ ಉಪವಾಸ ಕುಂತಿದ್ದೀವಿ. ಜಿಲ್ಲಾಧಿಕಾರಿಗಳು ನಾವು ಐದು ಸಾವಿರದ ನಾನ್ನೂರು ಅರ್ಜಿಗಳ ಕೊಟ್ಟಿದ್ದೀವಿ. ಐದು ಸಾವಿರದ ನಾನ್ನೂರು ಅರ್ಜಿ ಅಂದರೆ ಡಬಲ್ಲು ಬೆಳೆದಿರೋದು ಜೋಳ. ಒಂದು ಸತಿ ಹೋಗಿದ್ದು ಒಂದು ಸತಿ ಕೊಟ್ಟಿದ್ದೀವಿ, ಹಾಕಿರೋದನ್ನು ಗಮನಕ್ಕೆ ತಂದಿದ್ದೀವಿ. ಅದನ್ನು ಫಸ್ಟ್ ಖರೀದಿ ಮಾಡಬೇಕು ಅಂತ ಹೇಳಿ ನಾವಿವತ್ತು ಮನವಿ ಮಾಡ್ತಾಯಿದ್ದೀವಿ ಡಿ ಸಿ ಮೇಡಮಲ್ಲಿ. ಯಾಕೆಂದರೆ ಹೋರಾಡ್ತೀನಿ, ಜಯ ಸಿಕ್ತು ಅಂದ ತಕ್ಷಣ ಹೆಂಗಂಗ ತುಂಬಿಸ್ಕೊಳೋದಲ್ಲ. ಯಾರೋ ಒಬ್ಬ ವ್ಯಾಪಾರಗಾರಿ ಒಬ್ಬರು ಪಾಣಿ ತಂದುಬಿಟ್ಟು ಇದು ನಾನೇ ನಾನೇ ಬೆಳೆದಿದ್ದು ಅಂತ ತಂದು ಹಾಕೋದಲ್ಲ. ನಿಗದಿ ಮಾಡಬೇಕು, ಒಂದು ಎಕರೆಗೆ ಇಷ್ಟು ಇಷ್ಟು ತಗೋಬೇಕು ಅನ್ನೋದ ಜಿಲ್ಲಾಧಿಕಾರಿಗಳೇ ನಿಗದಿ ಮಾಡಿ ಇಡೀ ಜಿಲ್ಲೆಗಳಲ್ಲಿ ಈ ಜೋಳದ ಖರೀದಿ ಕೇಂದ್ರಗಳು ತೆಗಿಬೇಕು ತಾಲೂಕುಗಳಲ್ಲಿ. ಅವು ತಾಲೂಕಲ್ಲಿ ಹೋಬಳಿ ಮಟ್ಟದಲ್ಲಿ ತೆಗೆದ್ರೆ ಒಂದು ಹಂತ ನಮ್ಮದು ಬಗೆಹರಿತು ಅಂತ, ಅಲ್ದವ್ರಿಗೆ ಬಗೆಹರ್ಸೋಕ್ಕಾಗಲ್ಲ ಇವ್ರ ಕೈಲಿ. ಹಂಗಾಗಿ ಇವತ್ತೇನು ಸರ್ಕಾರ ಇವತ್ತು ನಾ ಏನು ಮಂಡಿಸಿದೆ ಅದನ್ನು ನಮಗೊಂದು ಕಾಪಿ ಕೊಟ್ಟು ನಾಳೆಯಿಂದ ಖರೀದಿ ಮಾಡ್ತೀವಿ ಅಂದರೆ ಇಲ್ಲಿಂದ ಎದ್ದೇಳ್ತೀವಿ ಹೊರತು ಅಲ್ದವ್ರು ನಾವು ಎದ್ದೇಳಲ್ಲ.
ಏನಂತಾರೆ ಡಿ ಸಿ ಅವರು?
ಡಿ ಸಿ ಆರ್ ಇನ್ನೂ ಕೈಗೆ ಸಿಕ್ಕಿಲ್ಲ. ನಿನ್ನೆಯಿಂದ ಮೊನ್ನೆಯಿಂದ ಬಂದೇ ಇಲ್ಲ. ಮೊನ್ನೆ ರಾತ್ರಿಗೆ ಹನ್ನೊಂದು ಗಂಟೆಲಿ ಬಂದೋದ್ರು. ಇಲ್ಲಿ ಮನೆಗೆ ಬೇಡಿ, ಅಲ್ಲಿ ಮನೆ, ದಯವಿಟ್ಟು ಚಳಿಲಿ ಮನೆಗೆ ಬೇಡಿ ಅಂತ ನಮ್ಮ ಮಂಗ್ಸ್ ಹೋಗಿದ್ದಾರೆ. ಅಲ್ಲೇ ಇಲ್ಲೇ ಇದ್ದೀವಿ ನಾವು, ಎಲ್ಲೂ ಹೋಗಿಲ್ಲ.
ನನ್ನ ಹೆಸರು ಮಂಜು ಬಿಟ್ಕೊಡ್ನಳ್ಳಿ. ನಾನು ಸಾಮೂಹಿಕ ರೈತ ಸಂಘದ ಹಾಸನ ಜಿಲ್ಲಾ ತಾಲೂಕು ಅಧ್ಯಕ್ಷೀಯ ಮಂಡಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ರೈತರು ಏನು ಧರಣಿ ಕೂತಿದ್ವಿ ಅಂದರೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎಮ್ ಎಸ್ ಪಿನ ಬರೀ ಘೋಷಣೆಯಾಗಿ ಉಳಿಸಿದ್ದಾರೆ. ಇವತ್ತು ಜಿಲ್ಲಾಡಳಿತ ಎರಡು ತಿಂಗಳು ಮುಂಚಿತವಾಗಿ ಜೋಳನ ಖರೀದಿ ಮಾಡಬೇಕಾಗಿತ್ತು. ನಾವಿಲ್ಲಿ ಒಗ್ಗಟ್ಟಿನಿಂದ ಬಂದಿದ್ವಿ. ಏರು ಧ್ವನಿಲಿ ಹೇಳ್ತೀವಿ. ಏನಂತ ಹೇಳ್ತೀವಿ ಅಂದರೆ, ನಮಗೆ ಮೂರು ಸಾವಿರ ರೂಪಾಯಿ ಬೆಲೆ ಬೇಕು, ನಾವು ಕಷ್ಟಪಟ್ಟಿರೋದಕ್ಕೆ ನಿಜವಾದ ರೀತಿಯ ಬೆಲೆ ಕೊಟ್ಟೇ ತೀರ್ತೀವಿ ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡ್ತಾಯಿದ್ವಿ. ಹುಡುಗಾಟಿಕೆ ಮಾಡಬೇಡಿ. ಸಿದ್ದರಾಮಯ್ಯನವರು ಆರನೇ ತಾರೀಕು ಹಾಸನಕ್ಕೆ ಬರ್ತಾ ಇದ್ದಾರಂತೆ. ಬರೋಕ್ಕಿಂತ ಮುಂಚಿತವಾಗಿ ರೈತರಿಗೆ ಹಾಸನದಲ್ಲಿ ಜೋಳ ತಗೋತೀವಿ ಅಂತ ಹೇಳ್ಬಿಟ್ಟು ಮೊದಲು ಘೋಷಣೆ ಮಾಡಿ ಬರಲಿ. ಬರೀ ಘೋಷಣೆ, ನಾನು ಕೇಂದ್ರ ಸರ್ಕಾರದ ಮೇಲೆ ಹಾಕೋದು, ರಾಜ್ಯ ಸರ್ಕಾರ ಅವ್ರ ಮೇಲೆ ಹಾಕೋದು, ಇದು ನೆಪ ಮಾತ್ರ. ಬಿಟ್ಟಿ ಭಾಗ್ಯ ಕೊಡೋಕೆ ಹತ್ತು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರದಲ್ಲಿ ದುಡ್ಡಿದೆಯಂತೆ. ರೈತರು ಜೋಳ ತಳಕ್ ದುಡ್ಡಿಲ್ಲ ಅಂದ್ರೆ ಇದಕ್ಕಿಂತ ಮಾನ ಮರ್ಯಾದೆ ಬೇಕೇನ್ರಿ? ಈ ಜಿಲ್ಲಾ ಉಸ್ತುವಾರಿ ಸಚಿವರು ರಾಜ್ಯದಲ್ಲಿ ನಂಬರ್ ಒನ್ ಉಸ್ತುವಾರಿ ಸಚಿವರು ಅಂತ ಯಾರಿಗ್ರಿ? ಯಾರು ಯಾರು ರೈತರಿಗೆ ನ್ಯಾಯ ಕೊಟ್ಟಿದ್ದಾರೆ? ಒಂದು ದಿವಸ ಮೀಟಿಂಗ್ ಮಾಡಿದ್ದಾರೆ ರೈತರದ. ಹಾಸನಾಂಬ ಜಾತ್ರೆನ ಇಡೀ ತಿಂಗ್ಳುಗಟ್ಲೆ ಬಂದ್ಬಿಟ್ಟು ಇಡೀ ಜನ ನೋಡ್ಲಿ ಅಂತ ಹೇಳ್ಬಿಟ್ಟು ಮೀಡಿಯಾದವ್ರು ನೋಡ್ಲಿ ಅಂತ ಬಂದಿದ್ದಾರೆ. ಜಾತ್ರೆ ನೋಡಿದ್ರ ಹಾಸನಾಂಬ ಜಾತ್ರೆ ಮಾಡ್ಲಿ, ಹಾಸನಕ್ಕೆ ಒಳ್ಳೆ ಹೆಸರು ಬರುತ್ತೆ. ಆದ್ರೆ ರಾಜ್ಯದಲ್ಲಿ ಹಾಸನದವರು, ಅದರಲ್ಲೂ ಹಾಸನದ ಉಸ್ತುವಾರಿ ಸಚಿವರು ನೀವು, ಇಡೀ ಜೋಳ ಹೋಗಿದೆ. ನಾವು ನಾಲ್ಕು ತಿಂಗಳಿಂದ ವಿಧಾನಸೌಧಕ್ಕೆ ಹೋಗಿದ್ವಿ, ಸಿದ್ದರಾಮಯ್ಯನವ್ರನ್ನ ಎರಡು ಸರಿ ಭೇಟಿ ಆಗಿದ್ವಿ, ಏರ್ಪೋರ್ಟಿಗೆ ಹೋಗಿ ಭೇಟಿ ಆಗಿದ್ವಿ ನಾವು, ಅರಸೀಕೆರೆಗೆ ಏರ್ಪೋರ್ಟಿಗೆ ಭೇಟಿ ಆಗಿದ್ವಿ. ಬರೀ ಮನವಿ ಕೊಟ್ರೆ ಅರ್ಧಾಕ್ ಬಿಸಾಕಂತ ಚಾಳಿನ ಎಲ್ಲಿಂದ ಕಲ್ತ್ರಿ ಸಿದ್ದರಾಮಯ್ಯನವ್ರು ನೀವು? ಇವತ್ತು ನೀವು ಹೇಳ್ತೀರಿ ನಮ್ಮ ಗುರುಗಳು ನಂಜುಂಡ ಸ್ವಾಮಿ ಅಂತನ. ಎಲ್ರಿ ಗುರು ತಿರುಮಂತ್ರ ಆಗ್ತೀರನ್ರಿ? ಒಂದ್ ರೈತರು ಒಂದ್ ಮನವಿ ಕೊಟ್ಟವ್ರೆ ಅಂದ್ಮೇಲೆ ಅಟ್ಲೀಸ್ಟ್ ಅಲ್ಲಿಂದ ಒಂದು ಮನವಿ ಪತ್ರ ಬರಲ್ಲ ಅಂದ್ಮೇಲೆ ನಾವೇನು ಕ್ರಿ ನಿಮಗೆ ನಾವು ನಮ್ಮ ಮುಖ್ಯಮಂತ್ರಿ ಅಂತ ಒಪ್ಕೋಬೇಕು? ನಮ್ಮ ಜಿಲ್ಲೆಗೆ ಬರ್ಬೇಕು ನೀವು ಅಂದ್ರೆ ವಿಧಾನ ತಾಲೂಕ್ ಆಫೀಸ್ ಉದ್ಘಾಟನೆ ಮಾಡಕ್ ಬರ್ತಾ ಇದಾರಂತೆ. ಈ ತಾಲೂಕ್ ಜನಗಳು ಹಾಳಾಗಿ ಬಿದ್ದಿದಾರ್ರಿ ಇಲ್ಲಿ. ಬರೀ ಮೋಜು ಮಸ್ತಿಗೋಸ್ಕರ ನೀವು ಸೌದೆಗಳು ಕಟ್ಕೋಬೇಡಿ. ಜನಗಳ ಮೊದಲು ಶಾಪ ತಟ್ಟಲೇ ಇರಲ್ಲ. ಇವತ್ತು ಹಾಲನ್ನ ಅನ್ನನ ರೈತರು ಪುಕ್ಷಟ ಕೊಡ್ತಾ ಇದ್ದಾರೆ, ಅದು ತಿನ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ನಿಜವಾದ ರೈತರು ಮೇಲೆ ಕಾಳಜಿ ಏನಾದ್ರು ಇದ್ರೆ ಇವತ್ತೇನು ಆರನೇ ತಾರೀಕು ನೀವು ಹಾಸನ ಜಿಲ್ಲೆಗೆ ಬರ್ತೀರಿ, ಖಂಡಿತವಾಗಿ ನೀವು ಘೋಷಣೆ ಮಾಡಿ ಬಂದ್ರೆ ನಮಗೆ ಸ್ವಾಗತ. ಇಲ್ಲಾಂದ್ರೆ ಹತ್ತು ಸಾವಿರ ಜನ ಸೇರ್ತೀವಿ ರೀ. ಇದು ಬರೀ ಹುಡ್ಗಾಡಿಕೆ ಅಲ್ಲ, ನಾವು ಛಲದಿಂದ ಬಂದಿದ್ವಿ. ರಾತ್ರಿ ಹಗಲು ರಾತ್ರಿ ನಮ್ಮ ಮೂರು ತಣ ರೀ ಹುಷಾರಿಲ್ಲ, ಅನಾರೋಗ್ಯದ ಕಡಿಮೆ ಅಲ್ವ, ಅರವತ್ತೈದು ಅರವತ್ತಾರು ವರ್ಷ ಈ ಚಳಿನ ಮಲಗ್ತೀವಿ ಅಂದ್ರೆ ರೈತರಿಗೆ ನ್ಯಾಯ ಬೇಕು, ಪಡೆದೇ ತೀರ್ತೀವಿ ಅಂತ ಛಲದಿಂದ ಬಂದಿದ್ವಿ. ಹಾಗಾಗಿ ನೀವು ಏನಾದರೂ ಬರಬೇಕು ಅಂದರೆ ಏನು ಕೆ ಎಂ ಎಫ್ ಐತೆ, ಇವತ್ತೇನಾದ್ರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಿಮ್ಮ ಪತ್ರಿಕಾ ಮುಖಾಂತರ ಹೇಳ್ತಾ ಇದ್ವಿ, ಇವತ್ತೇ ಸ್ಟಾಪ್ ಆಗ್ಬೇಕು ಹೊರಗಡೆಯಿಂದ ಜೋಳ ಬರೋದು. ಏನು ಹುಡುಗಾಟಿಕೆ ಆಡ್ಕೊಂಡು ನಾವು ಎಷ್ಟು ದಾಸ್ತಾನು ಬೇಕು ಅವ್ರನ್ನ ಮಧ್ಯವರ್ತಿಗಳ ಮುಖಾಂತರ ದಾಸ್ತಾನು ಮಾಡ್ಕೊಬಿಟ್ಟು ನಾಳೆಯಿಂದ ನಿಮಗೆ ದಾಸ್ತಾನು ಬೇಡ ಅನ್ನೋದಕ್ಕೆ ಒಂದು ಕಾರಣ ಕೊಡ್ತಾರಂತೆ. ಹಾಗಾಗಿ ಇವತ್ತು ನಾವು ಜಿಲ್ಲಾಧಿಕಾರಿಗಳು ಎಲ್ಲರ ಮುಖಾಂತರ ಬಂದು ಹೇಳ್ಬೇಕು, ಕೆ ಎಮ್ ಎಫ್ಗೆ ನಾವು ರೈತರು ಜೋಳ ಬಿಟ್ಟು ಬೇರೆ ಜೋಳ ಜೋಳನ ತಗೊಳೋದಿಲ್ಲ ಅಂತ. ಹಾಗಾಗಿ ನಾವು ಇವತ್ತೆಲ್ಲರೂ ಒಗ್ಗಟ್ಟಾಗಿ ತೀರ್ಮಾನ ಮಾಡಿದ್ವಿ. ಆರನೇ ತಾರೀಕು ನಾವು ಬೃಹತ್ ಹೋರಾಟ ಮಾಡ್ತೀವಿ. ಆದರೆ ಒಳ್ಳೆ ರೀತಿ ಏನಾದ್ರು ಅವ್ರು ಸ್ಪಂದಿಸಿದ್ರೆ ನಾವು ಹೋರಾಟ ಹಿಂಪಡಿತೀವಿ. ಅದು ಲಿಖಿತ ರೂಪದಲ್ಲಿ ಬರಬೇಕು, ಬರೀ ಭರವಸೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್.